ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
Thank you. ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ನಮ್ಮ ಅತಿ ಇತ್ತೀಚೆಗೆ ಪರಿಚಯ ಆದ್ರೂ ಕೂಡ ಒಡನಾಟವನ್ನು ಜಾಸ್ತಿ ಬೆಳೆಸ್ಕೊಂಡು ವಾರಕ್ಕೊಂದ್ಸಲ, ವಾರಕ್ಕೆ ಎರಡು ಸಲ ಕಾಲ್ ಮಾಡಿ ಹೇಗಿದ್ದೀರಾ, ಅಷ್ಟು ಅವರು ಬ್ಯುಸಿ ಇದ್ರು ಕೂಡ, ಆಯುಕ್ತರಾಗಿದ್ರು ಕೂಡ, ರಕ್ಷಿತ್ ಹೇಗಿದ್ದೀರಾ, ಏನ್ ಮಾಡ್ತಿದ್ದೀರಾ ಗೊತ್ತಿಲ್ಲ. ನಮ್ಮ ಅವರ ಪರಿಚಯ ಒಂದು ಕಳೆದ ಒಂದು 5 ತಿಂಗಳಲ್ಲಿ ಆಗಿದ್ದಷ್ಟೇ, ಏನೂ ಇಲ್ಲ. ಒಂದು ನಮ್ಮ ಕಾಲೇಜಿನ ಕಾರ್ಯಕ್ರಮದಲ್ಲಿ ನಮ್ಮ ಪರಿಚಯ ಜಾಸ್ತಿ ನಂಟಾಗಿದ್ದು, ಆ ನಂಟಿನ ಜೊತೆಗೆ ಒಂಥರ ಏನೋ ಸರ್ ಅಂತಿದ್ರು, ಬ್ರದರ್ ಅನ್ನೋ ಬಂದ್ಬಿಟ್ಟಿದೀವಿ ಅವ್ರು ನಾವಿಬ್ರು ಕೂಡ. ಸೊ ಅಷ್ಟು ಅತ್ಯುತ್ತಮವಾಗಿ ಲೈಕ್ ನಮ್ಗೆ ಅವ್ರಿಗೆ ಮತ್ತೆ ಇರ್ತಕ್ಕಂಥ ಸಂಬಂಧವನ್ನು ಬೆಳೆಸ್ಕೊಂಡು ಈ ದಿನ ಕಾರ್ಯಕ್ರಮಕ್ಕೆ ಬರ್ಬೇಕು, ನೀವು ಉದ್ಘಾಟನೆಯನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡೆ. ಯಾವ್ದೋ ಬೇರೆ ಕೆಲಸದ ನಿಮಿತ್ತ ಇದ್ರು, ಇಲ್ಲ ರಕ್ಷಿತ್ ನಾನು ಬಂದೇ ಬರ್ತೀನಿ 4ನೇ ತಾರೀಕು, ನಾನು ಮಾರ್ಕ್ ಮಾಡ್ಕೊಂಡಿದೀನಿ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಶ್ರೀಯುತ ಯೋಗಾನಂದ ಅವರಿಗೆ ನಾನು ನಮಿಸುತ್ತಾ, ಅದೇ ರೀತಿ ನಮ್ಮ ಅಲಯನ್ಸ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆದಂತ ನಾಗರಾಜ್ ಸುಬ್ಬಯ್ಯ ಅವರು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ನಮ್ಗೆ ಬೆನ್ನೆಲುಬಾಗಿ ನಿಂತು, ಇವತ್ತು ಕೂಡ ಆಕ್ಚುಲಿ ಬೆಂಗಳೂರಲ್ಲಿ ಒಂದು RC meet ನಡೀತಾ ಇದೆ. ಅವತ್ತು ಅವ್ರು ಹೇಳಿದ್ರು, ನಿಮ್ಮ RC meet ಬೆಂಗಳೂರಲ್ಲಿ ಹಾಕೊಂಡಿದ್ದಾರೆ ಸರ್, ಎಲ್ಲಿಗೆ ಬರ್ತೀರಾ ಸರ್ ಅಂದೆ. ಇಲ್ಲ ರಕ್ಷಿತ್, ನಿನ್ನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅವರು ಬೆಳಗ್ಗೆನೆ ರಾತ್ರಿನೂ ಕಾಲ್ ಮಾಡಿದ್ರು, ರಕ್ಷಿತ್ ನಾನು ಬೆಳಗ್ಗೆ ಬರ್ತಾ ಇದ್ದೀನಿ ಅಂತ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವನು ನಾನು ನಮಿಸುತ್ತಾ, ಅದೇ ರೀತಿ ನನ್ನ ಲಯನ್ ವೃತ್ತಿ ಮತ್ತೆ ಅಲಯನ್ಸ್ಗೂ ಕೂಡ ನನ್ನ ಕರೆ ತಂದು ನೀನೆಲ್ಲ ಕೆಲಸವನ್ನು ಮಾಡ್ತೀಯಾ ಅಂತ ಹೇಳಿ ಪ್ರತಿ ಸಲ ನನ್ನ ಬೆನ್ನನ್ನ ತಟ್ಟದಂತ ಶ್ರೀಯುತ KT Hanumantha sir ಕೂಡ ನಮ್ಮ ಜೊತೆನಲ್ಲಿ ಇಲ್ಲಿ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ನಾನು ನಮಿಸುತ್ತಾ, ಅದೇ ರೀತಿ ಪ್ರಸ್ತುತ ನಮ್ಮ ಜಿಲ್ಲೆಯ ರಾಜ್ಯಪಾಲರಾದಂತಹ ಶ್ರೀಯುತ ಮಾದೇಗೌಡ ಸರ್ ಅವರು, ಟೈಮ್ ಸರಿಯಾಗಿ ಬರಲ್ಲ ನೀನು ಅಷ್ಟೇ ಕಣ, ಎಲ್ಲ ಕೆಲಸವನ್ನು ಮಾಡ್ತೀಯಾ, ಅದೊಂದು ನಿನ್ಗೆ ಬೇಗ ಬರಕ್ ಟ್ರೈ ಮಾಡು, ಪ್ರೋಗ್ರಾಮ್ ಅಟೆಂಡ್ ಮಾಡು ಅಂತ ಯಾವಾಗ್ಲೂ ಬೈತಿರ್ತಾರೆ. ನಾವು HM HM ಅಂತ ಕಟ್ಕೊಂಡಿದೀವಿ, ಹೆಡ್ ಮಾಸ್ಟರ್ ಅಂತ. ಆಕ್ಚುಲಿ H Madegowda sir ಅವರು ಕೂಡ ನಮ್ಮ ಜೊತೆಲಿದ್ದಾರೆ, ಅವ್ರಿಗೂ ನಮಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಒಂದನೇ ರಾಜ್ಯಪಾಲರು ನಮ್ಮ ಶಶಿಧರ್ ಸರ್ ಅವರು, ಅವ್ರ ಕಾರ್ಯಕ್ರಮ ಏನಾಯ್ತು, ಇನ್ವಿಟೇಷನ್ ಆಯ್ತೇನೋ ಆಗ್ಲಿಲ್ವೇನೋ, ಯಾರಿಗಾದ್ರು ಫೋನ್ ಮಾಡಿದೇನೋ ಇಲ್ವೇನೋ, ಬರೀ ಫೋನ್ ಟಾರ್ಚರ್ ಕೊಟ್ಟಾಕ್ಬಿಟ್ರು ಒಂದು ವಾರದಿಂದ. ಸೊ ಅವರು ಕೂಡ ನಮ್ಗೆ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ತಾ ಇದ್ದೀನಿ. ನನ್ನ ಈ ಕಾರ್ಯಕ್ರಮದ ಅತಿ ರೂಪುರೇಷೆಗಳನ್ನ ತುಂಬಾ ಚೆನ್ನಾಗಿ ಸೆಟ್ ಮಾಡಿದಂತ ಕಾರ್ಯಕ್ರಮದ ಅಧ್ಯಕ್ಷರಾದಂತ ಶ್ರೀಯುತ ಚಂದ್ರಶೇಖರ್ ಸರ್ ಅವರು ನನ್ನ ಜೊತೆಲಿದ್ದಾರೆ, ಅವ್ರಿಗೂ ನಾನು ನಮಸ್ತಾ. ಅದೇ ರೀತಿ ನನ್ನ ಈ ಸಾಮಾಜಿಕ ಫೀಲ್ಡ್ಗೆ, ಅಂದ್ರೆ ಈ ಒಂದು ಫೀಲ್ಡ್ ನನ್ನನ್ನ ಕರೆತಂದಂತ ಮುಖ್ಯ ಒಬ್ರು ವ್ಯಕ್ತಿ ಇದ್ದಾರೆ, ರಮೇಶ್ ಸರ್ ಅವರು. ದಯವಿಟ್ಟು ಎದ್ದು ನಿಂತ್ಕೋಬೇಕು ಸರ್, ಇಲ್ಲ ಅಂದ್ರೆ ನನ್ಗೆ ಅಲಯನ್ಸ್ ಲಯನ್ಸ್ ಏನು ಕೂಡ ಗೊತ್ತಾಗ್ತಿರ್ಲಿಲ್ಲ. ಸೊ ಇವರೇ ನನ್ನ ಈ ಒಂದು ಫೀಲ್ಡ್ಗೆ ಕರೆತಂದಂತವ್ರು, ಅವ್ರಿಗೂ ಕೂಡ ನಾನು ನಮಸ್ತಾ ಇದ್ದೀನಿ. ಅದೇ ರೀತಿ ಬಂದಿರತಕ್ಕಂತ ಎಲ್ಲ ನನ್ನ ಅಲಯ ಬಂಧುಗಳಿಗೆ, ಪ್ರೆಸಿಡೆಂಟ್ ಇದ್ದೀರಾ, ಸೆಕ್ರೆಟರಿ ಇದ್ದೀರಾ, ಎಲ್ಲರಿಗೂ ಕೂಡ ನಾನು ನಮಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಗುರುಗಳಾದಂತ ಆಶಾರಾಣಿ ಮೇಡಮ್ ಅವರು ಬಂದಿದ್ದಾರೆ, ಸೊ ಅವ್ರಿಗೂ ಕೂಡ ನಾನು ನಮಸ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಪೀರ್ವ ಮೇಡಮ್ ಇದ್ದಾರೆ, ನಮ್ಮ ಭೀಷ್ಮ ಅಂತಾನೆ ಕರಿತೀವಿ ನಾವು ಯಾವಾಗ್ಲೂ ಕೂಡ, ಅಪ್ಪಾಜಿ ಸರ್ ಅವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ DC sir ಅಂತ ನಾಗರಾಜ್ ಸರ್ ಕೂಡ ಇದ್ದಾರೆ, ಅದೇ ರೀತಿ ಮಹೇಶ್ ಅವರು ಕೂಡ ಇದ್ದಾರೆ. ಎಲ್ಲರಿಗೂ ನಾನು ಅನ್ಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲರೂ ಕೂಡ ಒಂದ್ ಕಡೆ ಕಾರಣಕರ್ತರಾಗಿದ್ದೀರಾ.
ಸಮಾಜ ಸೇವೆ ಅನ್ನೋದು ನಾನು ಯಾವಾಗ್ಲೂ ಯೋಚನೆ ಮಾಡೋದೇನಂತಂದ್ರೆ, ನಾವು ಬಲಗೈ ಕೊಟ್ಟಿದ್ರೆ ಎಡಗೈ ಗೊತ್ತಾಗ್ಬಾರ್ದು ಅಂತ. ಸೊ ಆದ್ರೂ ನಾವು ಕೆಲವೊಂದ್ಸಲ ಎಲ್ಲವನ್ನೂ ತೋರಿಸ್ಕೊಂತ ಹೋಗ್ಬಿಡ್ತೀವಿ. ಯಾಕೆ ಅಂತಂದ್ರೆ ಅದು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗ್ಲಿ ಅಂತ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಬ್ಲಡ್ ಕೊಡ್ತಾ ಇರ್ತೀವಿ ಯಾವಾಗ್ಲೂ ಕೂಡ. ಈಗ ಇದೇ ತರ ನನ್ನ ಇಂಟ್ರಡಕ್ಷನ್ ಮಾಡೋದಂದ್ರೆ, ಲಂಕೇಶ್ ಅವರು 76 ಬಾರಿ ಬ್ಲಡ್ ಕೊಟ್ಟಿದ್ದಾರೆ. ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡು ನಾನು ಬ್ಲಡ್ ಕೊಡ್ಬೇಕು ಕೊಡ್ಬೇಕು ಅಂತ ಅವಾಗಿಂದ ನಾನು ತಗೊಂತಾ ಇದ್ದೆ. ನಂದು 39 ಬಾರಿ ಬ್ಲಡ್ ನ ಲಾಸ್ಟ್ ಮೊನ್ನೆ ಬ್ಲಡ್ ಕ್ಯಾಂಪ್ ಅಲ್ಲಿ ಕೊಟ್ಟಾಗ ಒಂದಷ್ಟು ಜನ ಸ್ಫೂರ್ತಿದಾಯಕರಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವ್ರ ಮಕ್ಳು, ನಾನು ಯಾವಾಗ್ಲೂ ಮಕ್ಳು ಬರ್ತಡೇನಲ್ಲಿ ಏನಾದ್ರು ಪ್ರೋಗ್ರಾಮ್ಗಳಾದ್ರೆ ಬ್ಲಡ್ ಕೊಡ್ತಾ ಇರ್ತೀನಿ. ನಮ್ಮಲ್ಲ ನಿನ್ನೆ ರಫಿ ಸರ್ ಮಾತಾಡ್ತಾ ಇದ್ರು, ನಿಮ್ ಕಡೆ ಯಾರೋ ಬಂದು ಬ್ಲಡ್ ಕೊಟ್ಟೋದ್ರು ರಕ್ಷಿತ್, ಅವ್ರ ಬರ್ತಡೇ ಇತ್ತಂತೆ ಅಂತ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಬ್ಲಡ್ ಸ್ಕೇರಿಟಿ ಇದೆ, ಲೈಕ್ ನಮ್ಗೆ ಬ್ಲಡ್ ಸಿಗ್ತಾ ಇಲ್ಲ. ಮಿಮ್ಸಲ್ಲಿ ಪ್ರತಿದಿನ ಒಬ್ಬರು ಫೋನ್ ಮಾಡ್ತಿದ್ದಾರೆ, ಹಿಂಗ್ ಬ್ಲಡ್ ಬೇಕು, ಇದು ಬ್ಲಡ್ ಬೇಕು, ಮಗು ಆಪರೇಷನ್ ಇದೆ. ಮೊನ್ನೆ ಒಂದ್ ಸಂಜೆ ಒಂದ್ ಫೋನ್ ಬಂದಿದೆ, ಮಗು ಆಪರೇಷನ್ ನಡೀತಾ ಇದೆ, ಬ್ಲಡ್ ಬೇಕು ಅಂತ. ತುಂಬಾ ಜನ ನಾವು ಈ ಸೋಷಿಯಲ್ ಸರ್ವಿಸ್ ಅಂತಂದ್ರೆ ಯಾರಿಗಾದ್ರೂ ಒಂದು ಇಂಪ್ಯಾಕ್ಟ್ ಆಗ್ಬೇಕು ಅಂತಂದ್ರೆ, ಇನ್ನೊಬ್ರ ಮೇಲೆ ಅದು ಪ್ರಭಾವವನ್ನ ಬೀರ್ಬೇಕು. ಆ ತರ ಸೋಷಿಯಲ್ ಸರ್ವಿಸ್ ಗಳನ್ನ ಮಾಡಿದಾಗ ನಮ್ಮ ಸಮಾಜ ಸೇವೆಗೆ ಒಂದು ವೇಟೇಜ್ ಬರುತ್ತೆ ಅಂತ ನಾವು ಇದೀವಿ. ಯಾಕೆಂದ್ರೆ ನಾವು ತುಂಬಾ ಶಾಲೆಗಳನ್ನ ವಿಸಿಟ್ ಮಾಡಿದಾಗ ಅಲ್ಲಿ ಮಕ್ಕಳುಗಳಿಗೆ ಕುಡಿಯಕ್ ನೀರ್ ಸಿಗ್ತಲ್ಲ ನೀಟಾಗಿ. ನಮ್ಗೆಲ್ಲ ಕಾಯಿಲೆ, ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಮೇಲೆ ನಮ್ಗೆ ಎಲ್ಲರ ಸಹಯೋಗದೊಂದಿಗೆ ಅಲಯನ್ಸ್ ಈ ಮಟ್ಟಕ್ಕೆ ಬೆಳೆದು 36 ಕ್ಲಬ್ಗಳನ್ನ ಹೊಂದಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಸೊ ಕಾರ್ಯಕ್ರಮಗಳು ಇನ್ನಷ್ಟು ಆಗ್ಲಿ, ನಾವು ಮಾಡುವಂತ ಕಾರ್ಯಕ್ರಮಗಳು ತುಂಬಾ ಜನರಿಗೆ ಅದು ರೀಚ್ ಔಟ್ ಆಗ್ಲಿ, ಮತ್ತೆ ಅದು ಇಂಪ್ಯಾಕ್ಟ್ ಪ್ರಭಾವವನ್ನ ಬೀರೋ ತರ ಆಗ್ಲಿ ಅಂತ ನಾನು ಒಂದು ಆಶಯನ ಇಟ್ಕೊಂಡು.